ಈ ಭಾರತೀಯ ಜನತಾ ಪಕ್ಷದವರು ಬಡವರ ಬಗ್ಗೆ ಕಾಳಜಿ ಇಲ್ಲ ರೈತರ ಬಗ್ಗೆ ಕಾಳಜಿ ಇಲ್ಲ ಸಾಮಾನ್ಯ ಜನರ ಬಗ್ಗೆ ಕಾಳಜಿ ಇಲ್ಲ ಇವರಿಗೆ ಬೇಕಾಗಿರೋದು ದೇಶ ಆಳೋದು ಅದನ್ನ ಜಾತಿ ಜಾತಿಗಳ ಮಧ್ಯೆ ಒಡೆದಾಡಿಸಿ ಅವರ ಅದೇ ಆಡಳಿತವನ್ನು ಮಾಡುವಂತ ಕೆಲಸವನ್ನು ಹನ್ನೆರಡು ವರ್ಷದಿಂದ ಮಾಡ್ಕೊತ ಬಂದಿದ್ದಾರೆ ಇವತ್ತು ನಾನು ಒಂದು ವಿಚಾರವನ್ನು ಹೇಳಿಕ್ಕೆ ಇಷ್ಟಪಡ್ತೀನಿ ಬೆಲೆ ಏರಿಕೆ ಗಗನಕ್ಕೇರಿದೆ ಆದ್ರೆ ಅದರ ಬಗ್ಗೆ ಮಾತಾಡಂಗಿಲ್ಲ ಜನರು ಕಷ್ಟದಾಗಿದ್ದಾರೆ ಅದ್ರ ಬಗ್ಗೆ ಮಾತಾಡಲ್ಲ ರಾಜ್ಯ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಎ ಸಿ ಸಿ ಅಧ್ಯಕ್ಷರು ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ರಾಜ್ಯದೊಳಗೆ ಐದು ಗ್ಯಾರಂಟಿಗಳನ್ನು ಕೊಡ್ತೀನಿ ಅಂತ ಪ್ರಮಾಣ ಮಾಡಿದ್ರು ಆ ಐದು ಗ್ಯಾರಂಟಿಗಳನ್ನು ಕೊಟ್ಟರೆ ಆ ಐದು ಗ್ಯಾರಂಟಿಗಳ ಬಗ್ಗೆ ಟೀಕೆಯನ್ನು ಮಾಡುವಂತ ಕೆಲಸವನ್ನ ಮಾಡ್ತಾರೆ ಬಿಜೆಪಿಯ ಮಿತ್ರರಿಗೆ ಬಡವರಿಗೆ ಎಸ್ ಯೋಜನೆಗಳನ್ನು ಕೊಡಬಾರ್ದು ಇವ್ರಿಗೇನಿದ್ರು ಯೋಜನೆ ಆದಾನಿ ಅಂಬಾನಿಗೆ ಕೊಟ್ಟರೆ ಮಾತ್ರ ಬಹಳ ಖುಷಿಯನ್ನು ಪಡುವಂತ ಕೆಲಸವನ್ನು ಮಾಡ್ತಾರೆ ನೀವು ನೋಡಿ ಒಂದೇ ಒಂದು ಯೋಜನೆ ಹೇಳಿ ಹನ್ನೆರಡು ವರ್ಷ ಈ ದೇಶದೊಳಗೆ ಅಧಿಕಾರ ಮಾಡ್ತಾ ಇದೆ ಮೋದಿ ಅವರು ರೈತರಿಗೆ ಒಂದು ಯಾವುದಾದ್ರೂ ನೇರಾವರಿ ಯೋಜನೆ ಮಾಡಿದಾರ ಈ ದೇಶದೊಳಗೆ ಯಾರಿಗಾದ್ರೂ ಕಾರ್ಮಿಕರಿಗೆ ಒಂದು ಯೋಜನೆಯನ್ನು ಕೊಟ್ಟಿದ್ದಾರೆ ಈ ದೇಶದೊಳಗೆ ಸಾಮಾನ್ಯರಿಗೆ ಮಹಿಳೆಯರಿಗೆ ಏನಾದರೂ ಯೋಜನೆ ಕೊಟ್ಟಿದ್ದಾರೆ ಕೊಟ್ಟಿಲ್ಲ ಅವ್ರಿಗೆ ಆದಾನಿ ಅಂಬಾನಿ ಕೊಡಬೇಕು ಅವರು ನೆಮ್ಮದಿಂದ ಇರಬೇಕು ಬಡವರು ಅವರ ಗುಲಾಮಿಗಿರಿ ಕೆಲಸವನ್ನ ಮಾಡಬೇಕು ಅದಕ್ಕೆ ಬಂಧುಗಳೇ ಇವತ್ತ ನಾವೆಲ್ಲರೂ ಎಚ್ಚರ ಆಗ್ಬೇಕಾಗಿದೆ ಬೆಲೆ ಏರಿಕೆ ಏರಿದೆ ಪೆಟ್ರೋಲ್ ಡೀಸೆಲ್ ಬಗ್ಗೆ ಗಗನಕ್ಕೇರದೆ ಅದ್ರ ಬಗ್ಗೆ ಮಾತಾಡೋಂಗಿಲ್ಲ ಇವತ್ತ ಏನಾದ್ರೂ ಸಾಮಾನ್ಯ ವಸ್ತು ಬೆಲೆ ಏರಿಕೆ ಆಗ್ಬೇಕಾದ್ರೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿದ್ರೆ ಮಾತ್ರ ಸಾಧ್ಯ ಆದ್ರೆ ಇವರು ಕಾಂಗ್ರೆಸ್ ಆಕ್ರೋಶ ಯಾತ್ರೆ ಅಂತ ಹೊಂಟಿದ್ದಾರೆ ಯಾರು ವಿಜೇಂದ್ರ ಅವರು ಆರ್ ಅವರು ನಾನು ಹೇಳ್ತೀನಿ ಬಂಧುಗಳೇ ವಿಜೇಂದ್ರ ಅವರೇ ನೀವು ಹುಬ್ಬಳ್ಳಿ ಒಳಗ ಆಕ್ರೋಶ ಯಾತ್ರೆ ಬೇಕಾಗಿಲ್ಲ ನೀವು ಆಕ್ರೋಶ ಯಾತ್ರೆ ದೆಹಲಿ ಒಳಗ ಮೋದಿ ಅವರ ಮನೆ ಮುಂದೆ ಆಕ್ರೋಶ ಯಾತ್ರೆಯನ್ನು ಮಾಡಿದ್ರೆ ಅವ್ರಿಗೆ ಅನುಭವ ಜನರು ಆಕ್ರೋಶ ಆಗಿದ್ದಾರೆ ಈ ದೇಶದೊಳಗ ನಮ್ಮ ಮಾತನ್ನ ಎಂದಾದ್ರೂ ಹೋಗಿದ್ದೀರಾ ಮೋದಿ ಅವರ ಕೇಳಿದ್ದೀರಾ ಆ ತಾಕತ್ ನಿಮ್ಗೆ ದಮ್ಮು ಇಲ್ಲ ಜನ ಆಕ್ರೋಶ ಅಂತ ಇವ್ರಿಗೆ ಈ ಜೇ ರಾಜ್ಯದೊಳಗ ನಿಮ್ಗೆ ಆಕ್ರೋಶವನ್ನು ಮಾಡಿ ಇವತ್ತು ಅರವತ್ತೆಂಟಕ್ಕೆ ತಂದಿಟ್ಟಿದ್ದಾರೆ ಆದ್ರೂ ನಿಮ್ಗೆ ಇಲ್ಲ ನಾನು ಇವತ್ತು ಕೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ ನೀವು ಜನ ಆಕ್ರೋಶ ಯಾತ್ರೆಯನ್ನ ಕರ್ನಾಟಕದ ಮಾಡಕ್ಕಿಂತ ದೆಹಲಿ ಒಳಗೋಗಿ ಮೋದಿ ಅವರ ಮನೆ ಮುಂದೆ ಅಮಿತ್ ಶಾ ಅವ್ರ ಮನೆ ಮುಂದೆ ಮಾಡಿದ್ರೆ ಅವ್ರಾದ್ರೂ ಎಚ್ಚರಾಗಿ ಪೆಟ್ರೋಲ್ ಡೀಸೆಲ್ ಬೆಲೆ ಆದ್ರೂ ಇಳಿಸ್ತಾರೆ ಆದ್ರೆ ನೀವು ಇಲ್ಲಿ ಜನ ಆಕ್ರೋಶ ಮಾಡಿದ್ರೆ ಕರ್ನಾಟಕದ ಜನತೆ ಬಹಳ ಬುದ್ಧಿವಂತರಿದ್ದಾರೆ ಇದೇ ಮೋದಿ ಅವರು ಇದೇ ಅಮಿತ್ ಶಾ ಅವರು ಚುನಾವಣೆ ಟೈಮ್ ಒಳಗ ಕನಿಷ್ಠ ಅರವತ್ತೆಂಟರಿಂದ ಎಪ್ಪತ್ತು ಸದ್ಯ ಬಂದ್ರು ಕಾಂಗ್ರೆಸ್ಗೆ ಒಂದು ನೂರ ಮೂವತ್ತಾರು ಸೀಟ್ಗಳನ್ನು ಕೊಳಿಸುವಂತ ಕೆಲಸವನ್ನ ಈ ರಾಜ್ಯದ ಜನತೆ ಮಾಡಿದೆ ಅನ್ನೋದನ್ನ ನೆನಪಿಟ್ಕೋಬೇಕು ನೀವು ಸದ್ಯ ವಿಚಾರ ಮಾಡಿ ಇವರು ಇವರೊಬ್ಬರೇ ದೇಶ ಭಕ್ತರು ಈ ದೇಶದೊಳಗ ಇವ್ರು ಅಷ್ಟೇ ಇವರಿದ್ರೆ ಮಾತ್ರ ದೇಶ ಉಳಿತಾಯ ಅನ್ನೋದು ಸ್ವಾಮಿ ಮೋದಿ ಅವರೇ ಇವತ್ತು ಅಧಿಕಾರಕ್ಕೆ ಬಂದು ನೀವು ಹನ್ನೆರಡು ವರ್ಷ ಆಯ್ತು ಈ ದೇಶದೊಳಗ ಬಲ ಭಾರತ್ ಮಾತಾಕಿ ಅಂತ ಹೇಳಿದ್ರು ಕಾಂಗ್ರೆಸ್ ಪಕ್ಷದವರು ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿದ್ರು ಕಾಂಗ್ರೆಸ್ ಪಕ್ಷದವರು ಈ ದೇಶದೊಳಗ ನೆರಾವರಿಯನ್ನು ತಂದಿದ್ದು ಡ್ಯಾಮ್ ಅನ್ನ ಕಟ್ಟಿದ್ದು ರೈಲ್ವೆ ಸ್ಟೇಷನ್ ಮಾಡಿದ್ದು ವಿಮಾನ ನಿಲ್ದಾಣವನ್ನು ಮಾಡಿದ್ದು ಕಾಂಗ್ರೆಸ್ ಪಕ್ಷದವರು ಬಿಜೆಪಿ ಕೊಡುಗೆ ಈ ದೇಶಕ್ಕೆ ಯಾವುದು ಇಲ್ಲ ನೋಡಿ ಅವ್ರು ಮಾತಾಡ್ತಾರೆ ಮೊನ್ನೆ ಸಿದ್ದರಾಮಯ್ಯ ಸಾಹೇಬರು ಒಂದೇ ಒಂದು ಮಾತನ್ನ ಹೇಳಿದ್ರು ಏನಂತ ಯುದ್ಧ ಅವಶ್ಯಕತೆ ಇಲ್ಲ ಅಂತಂದ್ರು ಭದ್ರತೆ ಮಾಡಿ ಅಂತಂದ್ರು ಮೊದಲು ನಮ್ಮ ದೇಶ ಭದ್ರತೆ ಮಾಡಿ ಯುದ್ಧದ ಅವಶ್ಯಕತೆ ಇಲ್ಲಂದ್ರೆ ಆರ್ ಅಶೋಕ್ ಅವರು ವಿಜಯೇಂದ್ರು ಹೇಳಿದ್ರು ಪಾಕಿಸ್ತಾನ್ ಪರವಾಗಿದ್ದಾರೆ ಸಿದ್ದರಾಮಯ್ಯನವರು ಅಂತ ನಾನು ಕೇಳ್ತೀನಿ ಸ್ವಾಮಿ ನಿಮಗೆ ಯುದ್ಧದ ಬಗ್ಗೆ ದೇಶದ ಬಗ್ಗೆ ದೇಶದ ಸೀದ್ರ ಬಗ್ಗೆ ಭಕ್ತಿ ಬಗ್ಗೆ ನಿಮ್ಮನ್ನ ಕೇಳಿ ಪಡೆಯುವಂತ ಅವಶ್ಯಕತೆ ಕಾಂಗ್ರೆಸ್ ಅವ್ರಿಗಿಲ್ಲ ನಾವು ಈ ದೇಶದೊಳಗ ಸ್ವತಂತ್ರವನ್ನು ಕೊಟ್ಟವರು ಈ ದೇಶಕ್ಕೆ ಯುದ್ಧ ಮಾಡಿ ತೋರಿಸಿದ್ದೀವಿ ನಿಮ್ಮಿಚರ ಬಿರಾನಿ ತಿನ್ನಕ್ಕೆ ಪಾಕಿಸ್ತಾನಕ್ಕೆ ಹೋಗಿಲ್ಲ ನಾವು ಒಂದ್ಸತಿ ನೆನಪಡ್ಕೊಂಡ್ರಿ ನಿಮಗೆ ಮೋದಿ ಅವ್ರನ್ನ ಎಂದೂ ಪಾಕಿಸ್ತಾನ ಕರೆದಿಲ್ಲ ಆದ್ರೆ ಪ್ರಧಾನಮಂತ್ರಿ ಆದ ಮೇಲೆ ನಿಮಗೆ ಬಿರಿಯಾನಿ ತಿನ್ನೋ ಆಸೆ ಆಗಿತ್ತು ನೇರವಾಗಿ ಪಾಕಿಸ್ತಾನಕ್ಕೆ ಹೋದ್ರಿ ಮೊನ್ನೆ ಅಮಾಯಕರು ಇಪ್ಪತ್ತಾರು ಜನ ಸತ್ತಿದ್ದಾರೆ ವಿರೋಧ ಪಕ್ಷದ ಎಲ್ಲ ನಾಯಕರನ್ನ ಸಭೆ ಕರೆದಿದ್ದೀರಿ ಇಪ್ಪತ್ತಾರು ಜನ ಸತ್ತಿದ್ದರ ಬಗ್ಗೆ ನಿಮಗೆ ಚಿಂತನೆ ಇಲ್ಲ ಭಯೋತ್ಪಾದಕ ಗುಂಡು ಹಾಕಿ ಸಾಯ ಮಾಡಿದ್ದಾರೆ ಇಲ್ಲಿ ಒಂದು ಕಡೆ ಭಯೋತ್ಪಾದಕರ ಬಗ್ಗೆ ಮಾತಾಡ್ತೀರಿ ಪ್ರಧಾನಮಂತ್ರಿಗಳು ಅದರ ಬಗ್ಗೆ ಚಿಂತೆ ಇಲ್ಲಾರ್ದ ಬಿಹಾರದ ಚುನಾವಣೆ ಒಳಗ ಭಾಷ ಮಾಡಿರಿ ಆಗಲ್ಲ ನಿಮಗೆ ನಾವು ಕ್ವಶನ್ ಮಾಡಿದ್ರೆ ಇದನ್ನ ಪ್ರಶ್ನೆ ಮಾಡಿದ್ರೆ ನೀವು ಹೇಳೋದು ಏನಂತ ಇವರು ದೇಶದ ಭಕ್ತಿ ಇಲ್ಲ ಪಾಕಿಸ್ತಾನ ಪರ ಸ್ವಾಮಿ ಪಾಕಿಸ್ತಾನದ ವಿರುದ್ಧ ಯುದ್ಧವನ್ನ ಮಾಡಿ ಗೆದ್ದಂತವ್ರು ನಾವು ವಿಚಾರ ಸುಮ್ಮ ಮಾತನ್ನ ಮಾತಾಡಂಗಿಲ್ಲ ಬೇರೆ ಉದ್ರಿ ಮಾತು ಮಾತಾಡಂಗಿಲ್ಲ ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸಂತ ಇಂದಿರಾ ಗಾಂಧಿ ಅವರು ನಮ್ಮ ಪಕ್ಷದವರು ನೀವು ನೆನಪು ನೆನಪಾಡ್ಕೊಳ್ಳಿ ನಾಲ್ಕು ದಿವಸ ಆಯ್ತು ಪತ್ರಿಕೆಯೊಳಗ ಪೇಪರ್ದೊಳಗೆ ಪುಲ್ವಾಮ ಬಗ್ಗೆ ಮಾತಾಡ್ತಾ ಇದ್ದೀರಿ ಹಿಂದೆ ಚುನಾವಣೆ ಬಂತಂದ್ರೆ ಇಂಥ ಎಲ್ಲ ಪ್ರಕ್ರಿಯೆಗಳು ಪ್ರಾರಂಭ ಆಗ್ತವೆ ದೇಶದೊಳಗೆ ನೀವು ನೋಡಿ ಪುಲ್ವಾಮಾ ದಾಳಿ ಆಯ್ತು ಏನು ಸೈನಿಕರು ಬಾಂಬ್ ಸತ್ರು ಬಂತಲ್ಲ ಬಾಂಬು ಅದು ಎಲ್ಲಿಂದ ಬಂತು ಅನ್ನೋದು ಇವತ್ತಿನವರೆಗೂ ತನಿಖೆ ಮಾಡಿಲ್ಲ ನೀವು ದೇಶಭಕ್ತಿ ಬಗ್ಗೆ ಮಾತಾಡ್ತೀರಾ ಅದಕ್ಕೆ ಬಂಧುಗಳೇ ಇವತ್ತು ನೀವು ಎಚ್ಚರ ಆಗಬೇಕಾಗಿದೆ ಜನರು ಎಚ್ಚರ ಜನರ ನಾವು ಎಚ್ಚರಿ ಮಾಡಬೇಕಾಗಿದೆ ಕಾಂಗ್ರೆಸ್ ಪಕ್ಷ ಪ್ರತಿ ಒಂದು ವಿಚಾರದೊಳಗೆ ನಾವು ಜನರನ್ನ ಕೆಲಸವನ್ನ ಮಾಡಬೇಕಾಗಿದೆ ಬೆಲೆ ಏರಿಕೆ ವಿರುದ್ಧ ಮತ್ತು ಸಂವಿಧಾನ ರಕ್ಷಿಸುವಂತ ಕೆಲಸವನ್ನ ಮಾಡಬೇಕಾಗಿದೆ ಅದಕ್ಕೆ ಇವತ್ತ ಈ ಪ್ರತಿಭಟನೆಯನ್ನ ಇಟ್ಕೊಂಡಿದ್ದೀವಿ ಅದಕ್ಕೆ ಬಂಧುಗಳೇ ಇವತ್ತು ನಾನು ಒಂದು ವಿಚಾರವನ್ನ ಪ್ರಸ್ತಾಪವನ್ನು ಮಾಡ್ತೀನಿ ಸಂವಿಧಾನ ರಕ್ಷಣೆ ಆಗ್ಬೇಕಾದ್ರೆ ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ನಾವು ಪ್ರತಿಭಟನೆ ಮಾಡಿ ಜನರನ್ನು ಎಚ್ಚರಿಸುವಂತ ಕೆಲಸವನ್ನ ಮಾಡಲಿಕ್ಕೆ ಇವತ್ತು ರಾಜ್ಯ ಸರ್ಕಾರ ಸನ್ಮಾನ್ಯ ಸಿದ್ಧರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಎಸ್ ಸಿ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರು ರಾಹುಲ್ ಗಾಂಧಿ ಅವರು ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಇದೆ ಅದಕ್ಕೆ ನೀವೆಲ್ಲರೂ ಸೇರಿ ಇನ್ನು ಹೆಚ್ಚು ಜನರು ಎಚ್ಚರಿಸುವಂತ ಕೆಲಸವನ್ನ ನಾವು ನೀವೆಲ್ಲರೂ ಮಾಡೋಣ ನನ್ನ ಮಾತನ್ನ ಹೇಳಿ